ಆಂದೋಲನ ಸಮಿತಿ ಹಾಗೂ ಚಲವಾದಿ ಮಹಾಸಭಾ, ಈ ಎಲ್ಲ ಸಂಘಟನೆಗಳ ನೇತೃತ್ವದಲ್ಲಿ ಈಗ ನಾಳೆ 22ರಂದು ಪ್ರಾರಂಭವಾಗಲಿರುವ ಹಿಂದುಳಿದ ವರ್ಗಗಳ ಜಾತಿ ಗಣತಿ ಅಂಗವಾಗಿ ಇವತ್ತು ತಮ್ಮೆಲ್ಲರನ್ನ ಈ ಪತ್ರಿಕಾಗೋಷ್ಠಿಗೆ ತುಂಬು ಹೃದಯದಿಂದ ಸ್ವಾಗತವನ್ನು ಮಾಡ್ತೇನೆ. ಈ ಪತ್ರಿಕಾಗೋಷ್ಠಿಯ ಉದ್ದೇಶ, ಹಿಂದುಳಿದ ವರ್ಗಗಳ ಆಯೋಗವು ದಿನಾಂಕ 22/9/2025ರಿಂದ 7/10/2025ರವರೆಗೆ ನಡೆಸಲು ಉದ್ದೇಶಿಸಿರುವ ಜಾತಿ ಗಣತಿಯಲ್ಲಿ ಯಾರ್ಯಾರು ಏನು ಬರೆಸಬೇಕು ಅನ್ನೋದ್ರ ಬಗ್ಗೆ ಒಂದು ನಮ್ಮ ದಲಿತ ಸಮುದಾಯಕ್ಕೆ ಈ ಮುಖಾಂತರ ಒಂದು ಸಂದೇಶವನ್ನು ಕೊಡುವ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ತಮ್ಮೆಲ್ಲರಿಗೂ ಮತ್ತು ವೇದಿಕೆ ಮೇಲೆ ಆಸನರಾಗಿರುವಂತಹ ಎಲ್ಲ ಸಂಘಟನೆಗಳ ಮತ್ತು ಹಿರಿಯರಿಗೆ ನಾನು ಅವ್ರಿಗೂ ಕೂಡ ತುಂಬ ಹೃದಯ ಸ್ವಾಗತವನ್ನು ಬಯಸಿ ಮತ್ತು ಇನ್ನುಳಿದ ಭಾರತೀಯ ಬೌದ್ಧ ಮಹಾಸಭಾದ ಎಲ್ಲ ಮಹಿಳಾ ಘಟಕದ ಕಾರ್ಯಕರ್ತೆಯರಿಗೂ ನಾನು ಸ್ವಾಗತವನ್ನು ಬಯಸಿ ಇವತ್ತಿನ ಪತ್ರಿಕಾಗೋಷ್ಠಿಯನ್ನ ನಮ್ಮ ಕಾಂಬ್ಳೆ ಸರ್ ಅವರು ನಡೆಸಿಕೊಡ್ಬೇಕು ಹೇಳಿ ಅವರಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ನೀವು ಅಲ್ಲಿ ಏನ್ ಹೇಳ್ಯಾರ, ಬೆಂಗಳೂರಿನಾಗ ಏನ್ ಹೇಳ್ಯಾರ ಅದೊಂದು ಸ್ವಲ್ಪ ಬ್ರೀಫ್ ಮಾಡ್ರಿ. ಬೆಂಗಳೂರದಾಗ ಏನ್ ಹೇಳ್ಯಾರ ಅದನ್ನ ಬ್ರೀಫ್ ಮಾಡಿ.
ನಾನು ಹೇಳ ಅಲ್ಲ,
ನೀವು ಮಾಡಿ ಸ್ಟಾರ್ಟ್ ಮಾಡ್ರಿ ಹಿಂದಿಗಡೆ.
ತಮ್ಮೆಲ್ಲರನ್ನ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ತಮ್ಮೆಲ್ಲರಿಗೆ ತಿಳಿದಂತೆ ಈ ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗವು ದಿನಾಂಕ 22/9/2025ರಿಂದ 7/10/2025ರವರೆಗೆ ಒಂದು ಜಾತಿ ಸಮೀಕ್ಷೆಯನ್ನು ನಡೆಸಲು ಉದ್ದೇಶಿಸಿದೆ. ಇದರ ಉದ್ದೇಶ ಜಾತಿವಾರು ಜನಗಣತಿ. ಇದರಲ್ಲಿ ಆಯಾ ಜಾತಿಗಳ ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಒಂದು ಪಾಲುದಾರಿಕೆಯನ್ನು ಅರಿಯಲು ಈ ಸಮೀಕ್ಷೆಯನ್ನು ಮಾಡಲಾಗ್ತಾ ಇದೆ. ಈಗ ನಮಗೆಲ್ಲ ತಿಳಿದ ಹಾಗೆ ಈ ಯಾರು ಜಿಸ್ಕಾ ಜಿತ್ನಾ ಸಂಖ್ಯಾ ಭಾರಿ ಉಸ್ಕಾ ಉತ್ನಾ ಹಿಸ್ಸೆದಾರಿ ಅಂತ, ಯಾರು ಎಷ್ಟು ಸಂಖ್ಯೆ ಇದೆ ಅಷ್ಟು ಅವರ ಅಭಿವೃದ್ಧಿಗೆ ಅನುಗುಣವಾಗಿ ಈ ಒಂದು ಸಂಪನ್ಮೂಲವನ್ನು ವಿನಿಯೋಗ ಮಾಡಲು ಈ ಒಂದು ಜಾತಿ ಜನಗಣತಿ ಮಾಡ್ತಾ ಇದೆ. ಅದಕ್ಕೆ ನಾನು ಈ ಸರ್ಕಾರಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಈ ಜಾತಿಗ್ರಸ್ತ ವ್ಯವಸ್ಥೆಯಲ್ಲಿ ಹಿಂದೂ ಧರ್ಮದಲ್ಲಿ ಈ ಬಾಬಾ ಸಾಹೇಬರು ಅನೇಕ ಒಂದು ಹೋರಾಟಗಳನ್ನು ಮಾಡಿ 20 ವರ್ಷಗಳ ಕಾಲ ಸತತ ಅಧ್ಯಯನ ಮಾಡಿ ಈ ಧರ್ಮ, ಈ ಹಿಂದೂ ಧರ್ಮ ಸುಧಾರಣೆಯಾಗದ ಕಾರಣ ಬಾಬಾ ಸಾಹೇಬರು 1956ರಲ್ಲಿ ಅಕ್ಟೋಬರ್ 14ರಂದು ಈ ಬೌದ್ಧ ಧರ್ಮಕ್ಕೆ ಮರಳಿ ಅವರು ನಮ್ಮ ಜನರಿಗೆ, ಈ SC ST OBC ಜನರಿಗೆಲ್ಲ ಒಂದು ಸಂದೇಶ ಕೊಡ್ತಾರೆ. ಏನಂತಂದರೆ, My people will sacrifice everything to reinstall Buddhism in India ಅಂತ. ಹಾಗೆ ಈಗ ನಡೀತಕ್ಕಂಥ ಒಂದು ಜಾತಿ ಸಮೀಕ್ಷೆಯಲ್ಲಿ ಈ SC, ST, OBC ಎಲ್ಲ ಜನಾಂಗದವರು ಈ ಧರ್ಮದ ಕಾಲಮಿನಲ್ಲಿ ಬೌದ್ಧ ಅಂತ ಬರೆಸಿ, ಇತರೆ ಕಾಲಮಿನಲ್ಲಿಯೂ ಸಹ ಬೌದ್ಧ ಅಂತ ಬರೆಸಿದಾಗ ಅವರು 2A ಅಲ್ಲಿ ಒಂದು ಎಲಿಜಿಬಿಲಿಟಿ ಬರ್ತದೆ. ಇನ್ನೊಂದು ಬೌದ್ಧ ಅಂತ ಬರೆಸಿ ಜಾತಿ ಕಾಲಮಿನಲ್ಲಿ SC ಅಂತ ಬರೆಸಿ ಅವರು ಮತ್ತು ಉಪಜಾತಿ ಕಾಲಮಿನಲ್ಲಿ ತಮ್ಮ ತಮ್ಮ ಜಾತಿಗಳನ್ನು ಬರೆಸಿಕೊಂಡಾಗ ಹೊಲೆಯ, ಮಾದಿಗ, ಕೊರವ ಏನಿದೆ ಅದೆಲ್ಲ ಅದನ್ನು ಬರೆಸಲಿಕ್ಕೂ ವ್ಯವಸ್ಥೆ ಇದೆ. ಹಾಗಾಗಿ ಅದನ್ನು ಬರೆಸೋದ್ರ ಮುಖಾಂತರ ಈ ದೇಶದಲ್ಲಿರ್ತಕ್ಕಂಥ ಒಂದು ಜಾತಿ ವ್ಯವಸ್ಥೆಯಿಂದ ಮುಕ್ತಿ ಹೊಂದಲಿಕ್ಕೆ ಒಂದು ವ್ಯವಸ್ಥೆಯನ್ನು ಬಾಬಾ ಸಾಹೇಬರು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಈ ಒಂದು ನಿಟ್ಟಿನಲ್ಲಿ ಈ ಬಿಜಾಪುರ ಜಿಲ್ಲೆಯ ಒಂದು ಈ ಬೌದ್ಧ ದಾಖಲಾತಿ ಆಂದೋಲನ ಸಮಿತಿ ಮತ್ತು ಭಾರತೀಯ ಬೌದ್ಧ ಮಹಾಸಭಾ ಮತ್ತು ಛಲವಾದಿ ಮಹಾಸಭಾ ಎಲ್ಲ ಈ ಜಿಲ್ಲೆಯಲ್ಲಿ ಒಂದು ವ್ಯವಸ್ಥಿತ ರೀತಿಯಲ್ಲಿ ಒಂದು ಜನಗಣತಿಯಲ್ಲಿ ಪಾಲ್ಗೊಳ್ಳಲು ವ್ಯವಸ್ಥೆ ಮಾಡ್ತಾ ಇದೆ. ಮತ್ತು ಇದೇ ಒಂದು ಬೌದ್ಧ ಆಂದೋಲನ ಸಮಿತಿ ಎಲ್ಲ ತಾಲೂಕಾ ಮಟ್ಟಗಳಲ್ಲಿಯೂ ಸಹ ಕೆಲಸ ಮಾಡಿ ಒಂದು ಈ ಭಾರತೀಯ ದೇಶವನ್ನು ಪ್ರಬುದ್ಧ ಭಾರತ ಮತ್ತು ಬುದ್ಧ ಭಯ ಮಾಡಲಿಕ್ಕೆ ತಾವೆಲ್ಲರೂ ಸಹಕರಿಸ್ತೀರಿ ಅಂತ ಹೇಳ್ತಾ ತಮ್ಮೆಲ್ಲರನ್ನು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ. ನಾನು ಬಸವರಾಜ್ ಹೋಳ್ಕರ್, ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾದು ಕಾರ್ಯದರ್ಶಿ, ಸ್ಟೇಟ್ ಕಾರ್ಯದರ್ಶಿಯಾಗಿದ್ದೀನಿ.
ಸರ್, ಈಗ ಸುನಿಲ್ ಅವ್ರು ಮೊನ್ನೆ ಬೆಂಗಳೂರು ಮೀಟಿಂಗ್ ಹೋಗಿ ಬಂದ್ರೆ ಅದ್ರ ಮಾಹಿತಿ ಕೊಡ್ತಾರ.
ಈಗ
ಆಮ್ಯಾಗ ಅಭಿಷೇಕ್ ಚಕ್ರವರ್ತಿ. ಈ ಕಡೆ ಬನ್ನಿ.
ವಾದಿ, ಹೊಲೆಯರ, ಮಹಾರ ಜನಾಂಗದ ಎಲ್ಲ ಇಡೀ ರಾಜ್ಯದ ಜನ ಎಲ್ಲ ಒಟ್ಟಿಗೆ ಕೂಡಿ ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟ ಅಂತ ಒಂದೇ ಮಾಡ್ಕೊಂಡಿದ್ವಿ. ಅದರ ಒಂದರ ಮುಖಾಂತರನೇ ನಮ್ಮ ಜನರಿಗೆ ನಮ್ಮ ವಿವಿಧ ಹೆಸರು ಕರ್ಕೊಳ್ಳುವಂಥ ಜಾತಿಗಳು ಎಷ್ಟಿದಾವೆ ಎಲ್ಲರನ್ನೂ ಒಗ್ಗೂಡಿ ಒಂದೇ ಸಂಘಟನೆ ಮುಖಾಂತರ ಇದರ ಬಗ್ಗೆ ಒಂದು ತೀರ್ಮಾನ ತಗೊಂಡ್ರು. ನಮ್ಮ ರಾಜ್ಯ ವಾಣಿಜ್ಯ ಶಿವರಾಮ್ ಅವರು ಮತ್ತು ಸಿದ್ದಯ್ಯ ಸಾಹೇಬರು ಇಬ್ಬರು ರಾಜ್ಯ ಸಂಚಾಲಕರು, ಪ್ರಭು ಪೆದ್ದಲಿಂಗ ಸ್ವಾಮೀಜಿಯವರು ರಾಜ್ಯ ಅಧ್ಯಕ್ಷರು. ಎಲ್ಲ ಜಿಲ್ಲೆಯ ರಾಜ್ಯದ ಎಲ್ಲ ಜಿಲ್ಲೆಯ ಅಧ್ಯಕ್ಷರು, ಕಾರ್ಯಕರ್ತರು, ಸಮಾಜದ ಎಲ್ಲ ಸಂಘಟನೆಗಳು, ವಿಶೇಷವಾಗಿ ಎಲ್ಲ ಸಂಘಟನೆಗಳು ಅಲ್ಲಿ ಉಪಸ್ಥಿತರಿದ್ದರು. ಅವರು ಕೈಗೊಂಡ ತೀರ್ಮಾನ, ಕರ್ನಾಟಕದಲ್ಲಿ ನಮ್ಮ ಕರೀತಕ್ಕಂಥ ತಹಸೀಲ್ದಾರ್ ಕೊಡುವಂಥ ಜಾತಿಯ ಆಧಾರಗಳನ್ನು ಯಾವ ಜಿಲ್ಲೆಯಲ್ಲಿ ಯಾವ ರೀತಿ ಕೊಟ್ಟರು ಸಹಿತ ಅದನ್ನು ಬರೆಸ್ಕೊಳ್ಳಿ, ಎಲ್ಲಿ ಜಾತಿಯಲ್ಲಿ, ಆದರೆ ಧರ್ಮದಲ್ಲಿ ಮಾತ್ರ ಬೌದ್ಧರನ್ನಾಗಿ ಮಾಡಲೇಬೇಕು ಅಂತ ತೀರ್ಮಾನ ಆಗಿದೆ. ಅದಕ್ಕೆ ನಾವು ವಿಜಯಪುರ ಜಿಲ್ಲೆಯ ನೌಕರ ಸಂಘ, ಚಲವಾದಿ ನೌಕರರ ಸಂಘದವರು, ಚಲವಾದಿ ಮಹಾಸಭಾ, ನಾನು ಇದಕ್ಕೆ ಒಪ್ಪಿಗೆ ಕೊಟ್ಟು ಇದನ್ನೇ ನಮ್ಮ ಜಿಲ್ಲಾದಲ್ಲಿ ಎಲ್ಲ ಧರ್ಮದ ಕಾಲಮದಲ್ಲಿ ಬೌದ್ಧ ಅಂತ ಬರೀಬೇಕು, ಜಾತಿಯ ಕಾಲಮದಲ್ಲಿ ಯಾರು ಚಲವಾದಿ ಇದೆ ಚಲವಾದಿ ಅಂತ ಬರೆಸ್ಬೋದು, ಯಾರು ಹೊಲೆಯರು ಇದ್ದವರು ಹೊಲೆಯರು ಬರೆಸೋದು, ಯಾವುದಿದ್ದರೂ. ಇವತ್ತು ಇನ್ನೊಂದು ನಮ್ಮ ಜನರಿಗೆ ಭಯ ಇರ್ತದೆ. ಹೆಂಗಪ್ಪ ಅಂತಂದ್ರೆ, ಈಗ ನಾವು ಬೌದ್ಧ ಅಂತ ಬರೋದು ಅಂದ್ರೆ ನಮ್ಮ ಮೀಸಲಾತಿಗೆ ಏನು ಯಾವ ಆತಂಕನೂ ಆಗಂಗಿಲ್ಲ. ಯಾಕೆ ಆಗಂಗಿಲ್ಲಪ್ಪ ಅಂತಂದ್ರೆ, ನಾವು ಕಾಸ್ಟ್ ಸರ್ಟಿಫಿಕೇಟ್ ತಗೋಬೇಕಾದ್ರೆ ತಹಸೀಲ್ದಾರ್ ಹತ್ರ ನಾವು ಬರೆದು ಕೊಡೋದು, ಅವ್ರಿಗೆ LC ಕೊಡ್ತೀವಿ. ಇತ್ತೀಚಲಾಗಿ ಮೊದಲು ಏನು ಮಾಡ್ತಿದ್ರು, ಯಾವ ಕ್ಯಾಂಡಿಡೇಟ್ ಅದ ಅವನು LC ತೊಗೊಂಡು ಕೊಟ್ಟು ಬಿಡ್ತಿದ್ರು. ಈಗ ಇನ್ನೊಂದು ನಿಯಮಾವಳಿ ಬೇರೆ ಮಾಡಿದ್ದಾರೆ. ಹೆಂಗಪ್ಪ ಅಂತಂದ್ರೆ, ಈಗ ಯಾರು ಅರ್ಜಿ ಹಾಕೋರು ಅದಾರ, ಅವರು ಅರ್ಜಿ ಅಪ್ಲೈ ಮಾಡಿದ್ರ ಅವ್ರ ತಂದಿದ್ದು ಕೊಡಬೇಕು. ಒಂದು ವೇಳೆ ತಂದೆ ಕಲ್ತಿಲ್ಲಪ್ಪ ಅಂತಂದ್ರ ಅವ್ರ ಚಿಕ್ಕಪ್ಪೋ ಅಥವಾ ಅವ್ರ ವಂಶ ಬರೆದು ಕೊಟ್ಟು ಸರ್ಟಿಫಿಕೇಟ್ ತೊಗೋಬೇಕಿತ್ತು. ಅದು ಇರಲಿ, ಅದನ್ನು ನಾವು ಕೊಟ್ಟು ಆ ಜಾತಿ ಸರ್ಟಿಫಿಕೇಟನ್ನು ಪಡೆಯೋಣ. ಧರ್ಮದ ಅವಶ್ಯಕತೆ ಅದ್ರೊಳಗೆ ಬರೋದಿಲ್ಲ, ಎಲ್ಲಿ ಅವರು ಕೇಳೋದಿಲ್ಲ, ಭಯ ಪಡುವಂಥ ಅವಶ್ಯ ಇಲ್ಲ. ಬೌದ್ಧ ಅಂತ ಬರೆಸ್ಬೇಕಂತೇಳಿ ನಾ ಈ ತಮ್ಮ ಮುಖಾಂತರ ಇಡೀ ಜಿಲ್ಲೆ ಜನರಲ್ಲಿ ಮನವಿ ಮಾಡ್ಕೋತೀನಿ. ಜೈ ಭೀಮ್.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ನಾನು ಚಿದಾನಂದ್ ಕಾಂಬ್ಳೆ, ಕರ್ನಾಟಕ ರಾಜ್ಯ ಚಲವಾದಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರು. ಈಗಾಗಲೇ ದಿನಾಂಕ 18/9/2025ರಂದು ಬೆಂಗಳೂರಿನ ವಸಂತನಗರ್ ಅಂಬೇಡ್ಕರ್ ಭವನದಲ್ಲಿ ಒಂದು ಬಲಗೈ ಸಮುದಾಯದ ರಾಜ್ಯ ಮಟ್ಟದ ಒಕ್ಕೂಟದ ಒಂದು ಸಭೆಯನ್ನು ಏರ್ಪಡಿಸಲಾಗಿತ್ತು. ಆ ಸಭೆಯಲ್ಲಿ ವಿಚಾರ ಸಂಕಿರಣ, ಆ ವಿಚಾರ ಸಂಕಿರಣದಲ್ಲಿ ಜ್ಞಾನ ಪ್ರಕಾಶ್ ಸ್ವಾಮಿಗಳು ಕರ್ನಾಟಕದ ಎಲ್ಲ ಬಲಗೈ ಸಮುದಾಯದ ಕುಲಬಾಂಧವರು ದಿನಾಂಕ 22/9/2025ರಿಂದ 7/10/2025ರವರೆಗೆ ಹಿಂದುಳಿದ ವರ್ಗಗಳ ಒಂದು ಜಾತಿ ಗಣತಿ ಪ್ರಾರಂಭವಾಗುತ್ತದೆ. ಅವರು ಒಂದು ಧರ್ಮದ ಕಾಲಂನಲ್ಲಿ ಬೌದ್ಧ ಎಂದು ನಮೂದಿಸಬೇಕು, ಜಾತಿ ಕಾಲಮಿನಲ್ಲಿ ಪರಿಶಿಷ್ಟ ಜಾತಿ ಎಂದು ನಮೂದಿಸಬೇಕು. ಉಪಜಾತಿಯಲ್ಲಿ ಏನು ನಮ್ಮ ಜಾತಿ ಪ್ರಮಾಣ ಪತ್ರಗಳಲ್ಲಿ ಹೊಲಯ ಇರ್ಬೋದು, ಚಲವಾದಿ ಇರ್ಬೋದು, ಯಾವುದೇ ಜಾತಿಗಳಿದ್ರೂ ಅದು ಉಪಜಾತಿಯಲ್ಲಿ ನಮೂದಿಸಬೇಕಂತೇಳಿ ಒಂದು ತೀರ್ಮಾನವಾಗಿದೆ. ಅದೇ ರೀತಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಈ ಜಾತಿ ಇದ್ದವರು ದಯಮಾಡಿ ಯಾವುದೇ ಕಾರಣಕ್ಕೂ ನಮೂದು ಮಾಡಬಾರ್ದಂತೇಳಿ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಆದ ಕಾರಣ ನಾವು ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಬಲಗೈ ಸಮುದಾಯದ ಕುಲ ಬಾಂಧವರು ಹಾಗೂ ವಿಜಯಪುರ ಜಿಲ್ಲೆಯ ಎಲ್ಲ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಏನು ಈ ಪತ್ರಿಕಾ ಒಂದು ಪತ್ರಿಕೆ ಪ್ರಕಟಣೆ ಆಗಿದೆ, ಅದಕ್ಕಾಗಿ ಎಲ್ಲ ಕರ್ನಾಟಕದ ಸಮುದಾಯದ ಕುಲ ಬಾಂಧವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿ ತಾವು ದಯಮಾಡಿ ಒಂದು ಧರ್ಮದ ಕಾಲಮಿನಲ್ಲಿ ಬೌದ್ಧ ಎಂದು ನಮೂದಿಸಬೇಕು, ಜಾತಿ ಕಾಲಮದಲ್ಲಿ ಪರಿಶಿಷ್ಟ ಜಾತಿ ಎಂದು ನಮೂದಿಸಬೇಕು. ಅದೇ ರೀತಿ ಉಪಜಾತಿಯಲ್ಲಿ ತಮ್ಮ ಜಾತಿ ಪ್ರಮಾಣ ಪತ್ರದಲ್ಲಿ ಯಾವುದಿದೆ ಅದನ್ನು ದಾಖಲಿಸಬೇಕಂತೇಳಿ ಸಮಸ್ತ ಕರ್ನಾಟಕದ ಬಲಗೈ ಸಮುದಾಯದಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ. ಜೈ ಭೀಮ್, ಜೈ ವಂದನೆ.
ಮಾನ್ಯ ಪತ್ರಿಕಾ ಬಂಧುಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ಭವನದಲ್ಲಿ ಇಂದು ಕರ್ನಾಟಕ ರಾಜ್ಯ ಛಲವಾದಿ ಒಕ್ಕೂಟ ಮತ್ತು ಕರ್ನಾಟಕ ರಾಜ್ಯದ SC ST ನೌಕರರ ಸಂಘ, ಕರ್ನಾಟಕ ರಾಜ್ಯದ ಬೌದ್ಧ ಮಹಾಸಭಾ, ಕರ್ನಾಟಕ ಮತ್ತು ಕರ್ನಾಟಕದ ಬೌದ್ಧ
ದಾಖಲಾತಿ.
ಭಾರತೀಯ ಬೌದ್ಧ ಸಭಾದಲ್ಲಿ ಈ ವೇದಿಕೆ ಮೇಲೆ ಇಡೀ ದೇಶದಲ್ಲಿನೇ ಕರ್ನಾಟಕ ರಾಜ್ಯದಂತೆ ನೋಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ನೀಡೋ ಪೂರ್ವದಲ್ಲಿ ಈ ದೇಶದ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ಕೊಡಬೇಕಂತ ಹೇಳಿ ಅದನ್ನು ಅವರು ಸಂವಿಧಾನದಲ್ಲಿ ಅಳವಡಿಸಿದರು. ಇತ್ತೀಚೆಗೆ ಕರ್ನಾಟಕ ರಾಜ್ಯದಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿಯನ್ನ ಸರ್ಕಾರ 24/8/2025ರಂದು ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಾಯಿತು. ಆ ವರದಿಯಲ್ಲಿ ಸುಮಾರು 101 ಜಾತಿಗಳಲ್ಲಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ ಸ್ಪೃಶ್ಯ ಮತ್ತು ಅಸ್ಪೃಶ್ಯ ಜಾತಿ ಜನಗಳ ಒಂದು ವರ್ಗೀಕರಣವನ್ನು ಮಾಡಿ 5 ವಿಭಾಗಗಳನ್ನಾಗಿ ಮಾಡಿ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದರು. ಇಡೀ ಮೀಸಲಾತಿಗೆ ಕೈ ಹಾಕಿದ್ರೆ ಸರ್ಕಾರಕ್ಕೆ ಅಪಾಯ ಅನ್ನುವಂಥ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯವರ ಸರ್ಕಾರ ಸುದೀರ್ಘವಾಗಿ ಚರ್ಚೆಯನ್ನು ಮಾಡಿ ಈ ಸಮಾಜದಲ್ಲಿ ತುಳಿತಕ್ಕೆ ಮತ್ತು ಅಸಮಾನತೆಗೆ ನೌಕರಿ, ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಅನುಭವಗಳನ್ನು, ನೋವುಗಳನ್ನು ಉಂಡಂಥ ಜನರಿಗೆ ಅವರಿಗೆ ಈ ಸರ್ಕಾರದಲ್ಲಿ ಸಮಪಾಲು ಕೊಡಬೇಕನ್ನಂತ ಅಂಬೇಡ್ಕರ್ ಅವರ ಕನಸಿನ ರೀತಿಯಾಗಿ ಆ ವರದಿಯನ್ನು ಸ್ವೀಕಾರ ಮಾಡಿದ್ರು. ಆ ವರದಿಯಲ್ಲಿ ಒಂದು 6% 6% ಅಂತ ಹೇಳಿ ಮಾದಿಗ ಸಮಾಜಕ್ಕೆ 6%, ಚಲವಾದಿ ಸಮಾಜಕ್ಕೆ 6% ಮತ್ತು ಹಾವನೂರು ಕಮಿಷನ್ದಿಂದ 77ರಲ್ಲಿ ಬಂದಂಥ, 79ರಲ್ಲಿ ಬಂದಂಥ ಫ್ರೆಶ್ ಜಾತಿಗಳಾದ ಲಂಬಾಣಿ, ಬೋವಿ, ಕೊರಮ, ಕೊರಚ ಅವನ್ನೆಲ್ಲ ಸೇರಿಸ್ಕೊಂಡು ಅವರಿಗೆ 5% ಇಡುವಂಥದ್ದು ತೀರ್ಮಾನವನ್ನು ತೆಗೆದುಕೊಂಡಿತು. ಆದರೆ ಇವತ್ತು ಈ ರಾಜ್ಯದಲ್ಲಿ ಎಲ್ಲ ಜಾತಿ ಜನರಿಗೂ ಮೀಸಲಾತಿಯನ್ನ ಬೇಡುವಂಥ ಸಂದರ್ಭ ತಾವೆಲ್ಲ ನೋಡಿದ್ದೀರಿ. ಪಂಚಮಸಾಲಿಯವರು ಕೂಡ ಮೀಸಲಾತಿಗೆ ಇವತ್ತು ಚಾಚುವಂಥ ಪರಿಸ್ಥಿತಿ, ರಾಜ್ಯ ಸರ್ಕಾರದ ಮೇಲೆ ಒತ್ತಡ ತರುವಂಥ ಪರಿಸ್ಥಿತಿ ನಮ್ಮ ಕಣ್ಣೆದುರಿಗಿದೆ. ಪತ್ರಿಕಾ ಮಾಧ್ಯಮದ ಬಂಧುಗಳಲ್ಲಿ ಮತ್ತು ಮೀಡಿಯಾ ಮಾಧ್ಯಮಗಳಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ಳೋದಂತಂದ್ರೆ, ಈ ದೇಶದ 7 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಕರ್ನಾಟಕದಲ್ಲಿ ಆಯಾ ಜಾತಿಯ ಶೈಕ್ಷಣಿಕ, ಆರ್ಥಿಕ, ಅವರು ಮನೆ ಹೊಂದಿರತಕ್ಕಂಥ, ಭೂಮಿಯನ್ನು ಹೊಂದಿರತಕ್ಕಂಥ, ನೀರಾವರಿಯನ್ನು ಹೊಂದಿರತಕ್ಕಂಥ, ಅವರ ಎಲ್ಲ ಮನುಷ್ಯನಿಗೆ ಬೇಕಾದಂಥ ಮೂಲ ಸೌಕರ್ಯಗಳಿಗಾಗಿ ಇವತ್ತು ಕರ್ನಾಟಕ ಸರ್ಕಾರ ಸುಮಾರು ವರ್ಷಗಳಿಂದ 1931ರಲ್ಲಿ ಏನು ಭಾರತ ದೇಶದಲ್ಲಿ ಅಂಬೇಡ್ಕರ್ ಅವರು ಇರುವಕ್ಕಿಂತ ಪೂರ್ವದಲ್ಲಿ ಏನು ಜನಗಣತಿ ನಡೀತು, ಜಾತಿ ಗಣತಿ ನಡೀತು, ತದನಂತರದಲ್ಲಿ ಇಲ್ಲಿವರೆಗೂ ಕೂಡ ನಡೆದಿಲ್ಲ. ಇಲ್ಲಿ ಸರ್ಕಾರಕ್ಕೆ ಒಂದು ಗೊಂದಲವನ್ನ ಉಂಟು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮಾದಿಗ ಸಮಾಜಕ್ಕೆ 6% ಅವರನ್ನ ಎ ಅಂತ ವರ್ಗೀಕರಿಸಲಾಗಿದೆ. 6% ಇರ್ತಕ್ಕಂಥ ಚಲವಾದಿ ಬಂಧುಗಳಿಗೆ 6%, ಅದರಲ್ಲಿ ಸುಮಾರು ಜಾತಿಗಳು ಮತ್ತು ಸಿ ಅನಂತರದಲ್ಲಿ ಸುಮಾರು ಜಾತಿಗಳನ್ನು ಸೇರಿಸಿ 3 ವರ್ಗೀಕರಣಗಳನ್ನು ಮಾಡಿದ್ದಾರೆ. ನಾನು ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಜಾತಿಗಳ ಒಕ್ಕೂಟದ ಏನು ಸಂಚಾಲಕರಾಗಿರ್ತಕ್ಕಂಥ ಜ್ಞಾನ ಪ್ರಕಾಶ್ ಸ್ವಾಮೀಜಿ ಅವರು, ವಾಣಿ ಶ್ರೀರಾಮ್ ಅವರು, ನಿವೃತ್ತ IAS ಅಧಿಕಾರಿಯಾಗಿರ್ತಕ್ಕಂಥ ಕೆ ಸಿದ್ದಯ್ಯ ಅವರು ಸುಮಾರು 18ನೇ ತಾರೀಕಿಗೆ ಬೆಂಗಳೂರಿನಲ್ಲಿ ಒಂದು ವಿಚಾರ ಸಂಕಿರಣವನ್ನು ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಗಮನ ಸೆಳೆಯುವಂತ ಒಂದು ಕರಪತ್ರವನ್ನು ಹೊರಡಿಸಿದ್ದಾರೆ ಮತ್ತು ಸರ್ಕಾರದ ಮೇಲೆ ಒತ್ತಡ ತರಲಿಕ್ಕೆ ಬಯಸಿದೆ. ಇವತ್ತು ಅಂಬೇಡ್ಕರ್ ಅವರು ಮೀಸಲಾತಿಯನ್ನು ಹಂಚುವಂತ ಸಂದರ್ಭದಲ್ಲಿ ಸ್ಪೃಶ್ಯ ಜಾತಿಗಳಿಗೇನೆ ಸಂವಿಧಾನದಲ್ಲಿ 1950ನೇ 1, 1956ರಲ್ಲಿ 2ನೇ ತಿದ್ದುಪಡಿ, 1976ರಲ್ಲಿ ಮೂರನೇ ತಿದ್ದುಪಡಿ ಮತ್ತು ಈಗ 2025ರಲ್ಲಿ ಇವೆಲ್ಲನೂ ಕೂಡ ಮನುಷ್ಯನಿಗೆ ಸಿಗಬೇಕಾಗಿದ್ದಂಥ ಸಾಮಾಜಿಕ, ಆರ್ಥಿಕ, ಈ ದೇಶದ ಸಂಪತ್ತು, ಅರಣ್ಯ, ಭೂಮಿ, ನೀರಾವರಿಗಳನ್ನ ಹೇಳಬೇಕಾಗಿದೆ. ಆ ಕಾರಣಕ್ಕಾಗಿ ಈ ಮಧ್ಯ ಕರ್ನಾಟಕದಲ್ಲಿ ಚಲವಾದಿ ಜನರಿಗೆ ಆದಿ ಕರ್ನಾಟಕ ಅಂತಾರೆ ಮತ್ತು ಆದಿ ದ್ರಾವಿಡರು ಅಂತಾರೆ, ಆದಿ ಆಂಧ್ರ ಅಂತಾರೆ. ಹಳೆ ಮೈಸೂರು ಭಾಗದಲ್ಲಿ ಹೋದಾಗ ಏಕೆ ಅಂತಾರೆ ಆದಿ ಕರ್ನಾಟಕ. ಸುಮಾರು 4,75,000 ಜನಸಂಖ್ಯೆಗಳನ್ನ ಎ ವರ್ಗದ ಮಾದಿಗ ಸಮಾಜದಲ್ಲಿ ಸೇರಿಸಿದ್ದಾರೆ. ಹೀಗಾಗಿ ಅವರನ್ನ ಎ ವರ್ಗದ ಒಂದು ಲಿಸ್ಟ್ನಲ್ಲಿ ಇಟ್ಟಿದ್ದಾರೆ. ನಾವೆಲ್ಲರ ಒಕ್ಕೂರಿನಿಂದ ಇವತ್ತು ಚಲವಾದಿ ಬಂಧುಗಳು ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಇರ್ತಕ್ಕಂಥ 3-4 ಹೆಸರುಗಳನ್ನು ಹೇಳ್ಬಿಡ್ತೀನಿ ನಾನು. ದಯವಿಟ್ಟು ತಾವು ಇದನ್ನು ನೋಟ್ ಮಾಡಬೇಕಾಗಿ ವಿನಂತಿ. ಪಲ್ಸರ, ಪಲೇರ, ಹುಲ್ಸಾವರ, ಹೊಲ್ಸಾವರಿ, ಹೆಸಳ, ಮೋಗೇರ್ ಅಂತ ಇದು ಗುಲ್ಬರ್ಗದ ಕಡೆ ಬರ್ತಾ ಇದೆ. ಮತ್ತು ಉತ್ತರ ಕರ್ನಾಟಕದಲ್ಲಿ ಬಾಂಗಿ ಅಂತ ಬರ್ತಾ ಇದೆ, ಪರಿಯಾರ ಮತ್ತು ಪಾರೆಯ. ಸುಮಾರು 4,75,000 ಜಾತಿಗಳನ್ನ ಮಾದಿಗ ಸಮಾಜದಲ್ಲಿ ಸೇರಿಸಿ ಮೀಸಲಾತಿಯಲ್ಲಿ ನಮಗೆ ಅನ್ಯಾಯ ಮಾಡುವಂತ ಒಂದು ದೂರದೃಷ್ಟಿ ನಾಗಮೋಹನ್ ದಾಸಿ ಅವರ ವರದಿಯಲ್ಲಿ ಕಂಡು ಬರ್ತಾ ಇದೆ, ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಅದನ್ನ ನಾವೆಲ್ಲ ಇಡೀ ಕರ್ನಾಟಕದ ಚಲವಾದಿ ಮಹಾಸಭಾದ ಪ್ರಜ್ಞಾವಂತರು ಮತ್ತು ಅಂಬೇಡ್ಕರ್ ಅಭಿಮಾನಿಗಳು, ಬೌದ್ಧ ಅಭಿಮಾನಿಗಳು ನಾವು ಉಗ್ರವಾಗಿ ಖಂಡಿಸಿ ಸರ್ಕಾರದ ಮೇಲೆ ಒತ್ತಡವನ್ನು ತರ್ತಾ ಇದ್ದೇವೆ. ಸುಮಾರು 2024ರಲ್ಲಿ ಸುಪ್ರೀಂ ಕೋರ್ಟ್ ಒಂದು ಡೈರೆಕ್ಷನ್ ಕೊಡ್ತು ಕರ್ನಾಟಕ ಸರ್ಕಾರಕ್ಕೆ, ನೀವು ಯಾವುದೇ ಕಾರಣಕ್ಕಾಗಿ ಜಾತಿಯ ಗಣತಿಯನ್ನ ಮಾಡಿ, ಯಾವ ಜಾತಿ ಜನಸಂಖ್ಯೆ ಎಷ್ಟಿದೆ, ಅವರ ಆರ್ಥಿಕ ಸ್ಥಿತಿ, ಸಾಮಾಜಿಕ, ಶೈಕ್ಷಣಿಕ ಸ್ಥಿತಿ ಏನಿದೆ ಅಂತ. ಆ ಕಾರಣಕ್ಕಾಗಿ ಸರ್ಕಾರ ಒಂದು ವರ್ಷ ಮೀನಾವೇಶ ಮಾಡಿ ಸುಮಾರು 18ನೇ ತಾರೀಕಿಗೆ ಕಳೆದ ತಿಂಗಳಲ್ಲಿ ಕ್ಯಾಬಿನೆಟ್ನಲ್ಲಿ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅದನ್ನ ತೀರ್ಮಾನ ಬಂತು. ತೀರ್ಮಾನ ಮಾಡಿ ಸುಮಾರು ರಾತ್ರಿ 11-12 ಗಂಟೆಗೆ ನಮಗೆ ಕೊಟ್ಟಿರ್ತಕ್ಕಂಥ ನಾಗಮೋಹನ್ ದಾಸಿಯಲ್ಲಿ 5.5, 5.5% ಇತ್ತು. ಅದನ್ನ ಇಕ್ವಲೇಷನ್ ಮಾಡಿ ಮಾದಿಗ ಸಮಾಜಕ್ಕೆ 6 ಮತ್ತು ಚಲವಾದಿ ಸಮಾಜಕ್ಕೆ 6 ಅಂತ ಹೇಳಿ ಮಾಡಿದ್ರು. ನಾನೊಂದು ಇಲ್ಲಿ ವಿಷಯವನ್ನು ಸ್ಪಷ್ಟಪಡಿಸಲಿಕ್ಕೆ ಬಯಸ್ತೇನೆ. ಅಂಬೇಡ್ಕರ್ ಅವರು ಸ್ಪೃಶ್ಯ ಜಾತಿಗೆನೆ ಕೂಡ ಡೋಹರ, ಮೋಹರ, ಕಚ್ಚರ ಮತ್ತು ಎಲ್ಲ ಜನರಿಗೆ ಕೊಟ್ಟಂತ ಆ ಮೀಸಲಾತಿ ಇತ್ತು. ಆದ್ರೆ ಈ ಸರ್ಕಾರ ಸ್ವಲ್ಪ ಏನೋ ರಾಜಕಾರಣಕ್ಕಾಗಿ ಆಮೇಲೆ ಅವ್ರ ಜನಸಂಖ್ಯೆ ಬರ್ಬೇಕಂತ ಹೇಳಿ ನಾನೊಂದು ಹೆಮ್ಮೆ ಪಡುವಂತ ವಿಷಯ, ಕರ್ನಾಟಕ ರಾಜ್ಯದಲ್ಲಿ ಏಳು ಜನ ನಮ್ಮವರು ಏನೋ ಬಲಗೈ ಸಮಾಜಕ್ಕೆ ಸೇರಿದ್ದಾರೆ. ಡಾಕ್ಟರ್ ಪರಮೇಶ್ವರಪ್ಪ ಅವರು, ಡಾಕ್ಟರ್ HC Mahadevappa ಅವರು, ನರೇಂದ್ರ ಸ್ವಾಮಿ ಅವರು, AR Krishnamurthy ಅವರು, N Muniswamy ಅವರು, ಪ್ರಿಯಾಂಕ ಖರ್ಗೆ ಅವರು ಮತ್ತು ಯಾರು ನಮ್ಮ ಇದು ಅಬ್ಬಯ್ಯ ಪ್ರಸಾದ್ ಅವರು ಮತ್ತು AR Krishnamurthy, AR Krishnamurthy.
ಬೌದ್ಧ ದಾಖಲೆ.
ಒಂದು ಇಲ್ಲಿ ನಮಗೆ ಮುಖ್ಯವಾಗಿ ಕಂಡು ಬರುತ್ತದೆ ಅಂತ ಹೇಳಿದ್ರೆ, ಈಗ ಜಾತಿ ಗಣತಿ ನಾವು ಧರ್ಮದ ಕಾಲಂದಲ್ಲಿ ಬೌದ್ಧ ಅಂತ ಹೇಳಿ ಮಾಡ್ಲಿಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ನಮ್ಮ ಮಹಾ ಒಕ್ಕೂಟ ತೀರ್ಮಾನ ತೆಗೆದುಕೊಂಡಿದೆ. ನಾವು ಏನು ಧರ್ಮದ ಕಾಲಂದಲ್ಲಿ ಬೌದ್ಧ ಅಂತಾನೆ ಬರಿತೀವಿ. ಜಾತಿ ಕಾಲಂದಲ್ಲಿ ನಮ್ಗೆ ಚಲವಾದಿ, ಹೊಲೆಯ ಏನೇನು ನಮ್ಮ ಕಾಸ್ಟ್ ಸರ್ಟಿಫಿಕೇಟ್ ನಲ್ಲಿ ಬಂದ್ರೆ ಅದನ್ನೆಲ್ಲ ನಮೂದು ಮಾಡ್ತೇವೆ. ದಯವಿಟ್ಟು ತಾವು ಇದನ್ನ ಇಡೀ ನಮ್ಮ ಜಿಲ್ಲೆಯಲ್ಲಿ ಒಂದು ಹೊಸ ನಾಳೆಯಿಂದ ಪ್ರಾರಂಭ ಆಗ್ತಂತ ಗಣತಿಯಲ್ಲಿ ಸುಮಾರು 60 ಪ್ರಶ್ನಾವಳಿಗಳನ್ನು ಇಟ್ಟಿದ್ದಾರೆ. ಆ ಪ್ರಶ್ನಾವಳಿಗಳ ನೋಟನ್ನು ತಮಗೆ ನಾನು ವಾಟ್ಸಪ್ ಮುಖಾಂತರ ಕಳಿಸ್ತೀನಿ. ದಯವಿಟ್ಟು ತಾವು ಈ ಒಂದು ಏನು ಬಹಳಷ್ಟು ಮಹತ್ತರವಾದ ವಿಚಾರ ಇರೋದ್ರಿಂದ ನಮಗೆ ನ್ಯಾಯ ಸಿಗ್ಲಿ ಅಂತ ಹೇಳಿ ಸರ್ಕಾರ ಕೈಗೊಂಡ ತೀರ್ಮಾನಕ್ಕೆ ನಾವೆಲ್ಲ ಒಕ್ಕೂಟದ ಎಲ್ಲ ನಮ್ಮ ಮುಖಂಡರುಗಳು ಸೇರಿ ಇವತ್ತು ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ದಯವಿಟ್ಟು ಅದನ್ನು ತಾವು ಜನರಿಗೆ ತಲುಪಿಸಬೇಕಾಗಿ ವಿನಂತಿ.
ಈಗ ಚಕ್ರವರ್ತಿ ಸರ್, ಯಡಾಳಿ ಸಾಹೇಬ್ ಇನ್ನೊಂದು ತಂದ್ಕೊಡು, ಯಡಾಳಿ ಸಾಹೇಬ್ ಆದ್ಮೇಲೆ. ಈಗ ಯಡಾಳಿ ನಿರ್ಮಾಣ ಸಮಿತಿ ಅಧ್ಯಕ್ಷ ಯಡಾಳಿ ಸಾಹೇಬ್.
ಎಲ್ಲ ನನ್ನ ಪತ್ರಿಕಾ ಮಿತ್ರರಲ್ಲಿ ವಂದಿಸಿ, ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ನಾವು ಅಂದರೆ ವಿಜಯಪುರ ಜಿಲ್ಲೆಯ ಎಲ್ಲ ಬಲಗೈ ಸಮುದಾಯದ ವಿವಿಧ ಸಂಘಟನೆಗಳು ಸೇರಿ ಎಲ್ಲರೂ ಸೇರಿಕೊಂಡು, ಬಲಗೈ ಸಮುದಾಯದ ಎಲ್ಲರೂ ಸೇರಿಕೊಂಡು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಇಷ್ಟೇ, ಈ ತಿಂಗಳ 22ರಂದು ಪ್ರಾರಂಭವಾಗುವಂತಹ ಹಿಂದುಳಿದ ವರ್ಗಗಳ ಒಂದು ಸಮೀಕ್ಷೆ ಏನಿದೆ, ಆ ಸಮೀಕ್ಷೆಯಲ್ಲಿ ನಮ್ಮ ಬಲಗೈ ಸಮುದಾಯದ ಜನರು ತಮ್ಮ ಜಾತಿ ಕಾಲಂನಲ್ಲಿ, ಧರ್ಮದ ಕಾಲಂನಲ್ಲಿ ಏನೇನು ನಮೂದಿಸಬೇಕಂತ ಹೇಳಿ ನಮಗೆ ನಮ್ಮ ಬಲಗೈ ಸಮುದಾಯದ ರಾಜ್ಯ ಒಕ್ಕೂಟದ ಅಧ್ಯಕ್ಷರಾದಂಥ ಶ್ರೀಯುತ ಜ್ಞಾನ್ ಪ್ರಕಾಶ್ ಸ್ವಾಮೀಜಿಯವರು ಮತ್ತು ಎಲ್ಲ ರಾಜ್ಯ ಮಟ್ಟದ ಹಿರಿಯರು ಕೂಡ ನಮಗೆಲ್ಲ ಒಂದು ಸಂದೇಶ ಕೊಟ್ಟಿದ್ದಾರೆ. ಅದೇ ಸಂದೇಶವನ್ನು ನಮ್ಮ ಮುಖಾಂತರ ನಾವು ಈ ಜಿಲ್ಲೆಯ ನಮ್ಮ ಜನರಿಗೆ ರವಾನಿಸುವುದು ನಮ್ಮ ಕರ್ತವ್ಯವಾಗಿದೆ. ಅದರ ಪ್ರಕಾರ ನಾನಿವತ್ತು ನಮ್ಮ ಮುಖಾಂತರ ನಮ್ಮ ಜಿಲ್ಲೆಯ ಎಲ್ಲ ಬಲಗೈ ಸಮುದಾಯದ ಎಲ್ಲ ಜನರಿಗೆ ನಾವು ಮನವಿ ಮಾಡಿಕೊಳ್ಳೋದು ಏನಂದರೆ, ನೀವು ಸಮೀಕ್ಷೆಯ ಜನ ನಿಮ್ಮಲ್ಲಿ ಬಂದಾಗ ನೀವು ಧರ್ಮದ ಕಾಲಮಲ್ಲಿ, ಕಾಲಂ ನಂಬರ್ 8 ಧರ್ಮದ ಕಾಲಮ್ನಲ್ಲಿ ನೀವು ಬೌದ್ಧ ಅಂತ ಬರ್ಸ್ರಿ. ಯಾಕಂದ್ರೆ ಬೌದ್ಧ ಅಂತ ಬರ್ಸಿದ್ರೆ ನಿಮಗೆ ಯಾವ ಸವಲತ್ತುಗಳು ನಿರಾಕರಣೆ ಆಗೋದಿಲ್ಲ. ಯಾಕಂದ್ರೆ ಜಾತಿ ಸರ್ಟಿಫಿಕೇಟ್ನಲ್ಲಿ ಎಲ್ಲೂ ಕೂಡ ಧರ್ಮದ ಹೆಸರು ಇರುವುದಿಲ್ಲ. ನೆಕ್ಸ್ಟ್ ಕಾಲಮ್ ಅಂದ್ರೆ 9ನೇ ಕಾಲಮ್ನಲ್ಲಿ ನೀವು ಜಾತಿ ಅಂತ ಇರ್ತದೆ. ಜಾತಿಯಲ್ಲಿ ನೀವು ಪರಿಶಿಷ್ಟ ಜಾತಿ ಹೊಲಯ್ಯ, ಪರಿಶಿಷ್ಟ ಜಾತಿ ಬಲಗೈ, ಪರಿಶಿಷ್ಟ ಜಾತಿ ಛಲವಾದಿ, ಈ ತರ ಬರ್ಸ್ರಿ. ಆಮೇಲೆ ನೆಕ್ಸ್ಟ್ ಕಾಲಮ್ನಲ್ಲಿ ಉಪಜಾತಿ ಅಂತ ಇರುತ್ತೆ. ಉಪಜಾತಿಯಲ್ಲಿ ಸ್ಪಷ್ಟವಾಗಿ ನೀವು ಹೊಲೆಯ ಅಂತ ಬರ್ಸ್ರಿ ಅಥವಾ ಛಲವಾದಿ ಅಂತ ಬರ್ಸ್ರಿ. ಈ ಸಂದೇಶವನ್ನ ನಮ್ಮ ರಾಜ್ಯ ಮಟ್ಟದ ಎಲ್ಲ ಹಿರಿಯರು ಕೊಟ್ಟಿದ್ದಾರೆ. ಅದನ್ನೇ ನಿಮ್ಮ ಮುಖಾಂತರ ನಾವು ಕೂಡ ನಮ್ಮ ಜಿಲ್ಲೆಯ ಎಲ್ಲ ಜನತೆಗಳಿಗೆ ರವಾನಿಸ್ತಾ ಇದ್ದೇವೆ. ದಯವಿಟ್ಟು ಇದನ್ನು ಪ್ರಚಾರ ಪಡಿಸ್ಬೇಕಂತಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ಕೆಲವರು ಇನ್ನೂ ಸ್ವಲ್ಪ ಗೊಂದಲ ಐತೆ, ನಾವು ಹಿಂದೂ ಬರೀಬೇಕು ಅನ್ನುವಂಥದ್ದು ಐತೆ. ನಾವು ಹಿಂದೂ ಸಮಾಜದ ಬರ್ತೀವಿ, ದಲಿತ ಇದ್ದೇ ಇರ್ಬೋದು, ಆದ್ರೆ ನಾವು ಹಿಂದೂ ಸಮಾಜದ ಬರ್ತೀವಿ, ನಾವು ಹಿಂದೂ ಬರಿತೀವಿ ಅನ್ನುವಂತ ಅದು ಅಂತವ್ರಿಗೆ ತಾವು ಏನು ಸಂದೇಶ ಕೊಡ್ತೀನಿ, ಏನು ಸ್ಪಷ್ಟತೆ?
ಅಲ್ಲ,
ಒಂದು
ಯಾರು ಒಬ್ಬರು?
ನಿಮಿಷ. ಹಿಂದೂ ಸಮಾಜ ಇವತ್ತು ನಮ್ಗೆ ಸಾವಿರಾರು ವರ್ಷಗಳಿಂದ ಇನ್ನೂ ನಾಯಿ ನರಿಗಳಿಗಿಂತ ಕಾಡು ಪ್ರಾಣಿಗಳಿಗಿಂತ ಅತ್ಯಂತ ಹೀನಾಯವಾಗಿ ನಡೆಸಿಕೊಂಡಂತ ಚರಿತ್ರೆ ನಮ್ಮ ದೇಶದಲ್ಲಿದೆ. ನಾವು ಯಾವ ಕಾರಣಕ್ಕೂ ಹಿಂದೂವಾಗಿ ನಾವು ಅದನ್ನ ಬರೆಸಲಿಕ್ಕೆ ತಯಾರಿಲ್ಲ, ನಮ್ಮ ರಕ್ತದಲ್ಲಿನೂ ಬರೋದಿಲ್ಲ. ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಮಾರು 30 ವರ್ಷ ಈ ದೇಶದ ಜನಸಂಖ್ಯೆಗೆ ಕಾದ್ರು, ನಾನು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೇನೆ, ನಾನು ಹಿಂದೂವಾಗಿ ಸಾಯೋದಲ್ಲ ಅಂತ ಹೇಳಿ. ಅಂತ ಒಬ್ಬ ಇಡೀ ಜಗತ್ತಿಗೆ ಜ್ಞಾನ ಕೊಟ್ಟಂತ ಮಹಾನಾಯಕನನ್ನ ಉಳಿಸಲಾರ್ದಂತ ಹಿಂದೂ ಧರ್ಮ ಅದನ್ನು ನಾವು ಇವತ್ತಿಗೂ ಕೂಡ ಬಹಳ ಉಗ್ರವಾಗಿ ಖಂಡಿಸ್ತೇವೆ. ಆ ಹಿಂದೂ ಧರ್ಮದ ಬಗ್ಗೆ ನಾವು ಎಷ್ಟು ನಮ್ಮನ್ನ ಅವಮಾನಿಸಿದೆ ಅಲ್ಲ ನಾಗರಿಕ ಸಮಾಜದಲ್ಲಿ, ಯಾವ ಯಾವ ಕಾರಣಕ್ಕೂ ನಾವು ಹಿಂದೂ ಧರ್ಮವನ್ನು ಒಪ್ಕೊಳ್ಳೋಕೆ ತಯಾರಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶವನ್ನ ನವಬೌದ್ಧಮಯವಾಗುವಂತ ಹೇಳಿದ್ರು. ಅವ್ರ ರೀತಿಯಲ್ಲಿ ನಾವು ನಡಿತೇವೆ, ನಾವು ಬೌದ್ಧ ಅಂತ ಬರೆಸ್ತೇವೆ.
ಸರ್, ಅದು ಮಾದಿಗ ಸಮುದಾಯದ ಈ ಹೇಳಿದ್ರಲ್ಲ, ಅದರಲ್ಲಿ ಕನ್ಫ್ಯೂಷನ್ ಆಗಿ ಹೆಸರು ಸೇರ್ಪಡೆ ಆಗಿದೆ, ಅದ್ರ ಬಗ್ಗೆ ಸರಿಯಾದ ಮಾಹಿತಿ ಕೊಡ್ಲಿ.
ಒಂದು ಈಗ ನಮ್ಮ ಬಾಂಬೆ ಕರ್ನಾಟಕ ಇರ್ತಕ್ಕಂಥದ್ದು ಬೆಲ್ಗಾಂ, ಧಾರವಾಡ, ಬೆಲ್ಗಾಂ, ಧಾರವಾಡ, ಬಿಜಾಪುರ. ಇಲ್ಲಿ ನಾವೆಲ್ಲ ಚಲವಾದಿ ಅಂತದೇವೆ. ಮಧ್ಯ ಕರ್ನಾಟಕ ಹೋದ್ರ, ಎಲ್ಲಿ ದಾವಣಗೆರೆಗೆ ಹೋದ್ರ ನಮ್ಮ ಜನರಿಗೆ ಕೆಲವೊಬ್ಬರಿಗೆ ಆದಿ ಕರ್ನಾಟಕ ಅಂತ ನಮ್ಮವ್ರಿಗೆ, ಅಲ್ಲಿ ಆದಿ ಕರ್ನಾಟಕ ಅಂತ ಮಾದಿಗರು ಜನಾಂಗನು ಅಂತಾರೆ. ಹಳೆ ಮೈಸೂರು ಭಾಗ ಹೋದಾಗ ಆದಿ ದ್ರಾವಿಡರು ಅಂತಾರೆ, ನಮಗೂ ಅಂತಾರೆ ಅವ್ರಿಗೂ ಅಂತಾರೆ. ಸುಮಾರು 4,17,000 ಚಿಲ್ಲರೆ ಈ ತರ ನಮ್ಮ ಜನರು ಏನು ಸಮೀಕ್ಷೆಗೆ ಬಂದಾರಲ್ಲ, ಆ ಸಂದರ್ಭದಲ್ಲಿ ನಮ್ಮ ಏಕೆ ಏರಿ ಇರ್ತಕ್ಕಂಥ ಎಲ್ಲ ಜಾತಿ ಜನ ಮಾದಿಗ ಸಮಾಜದಲ್ಲಿ ಬರ್ತಿದ್ದಾರೆ. ಇದಕ್ಕೊಂದು ದೊಡ್ಡ ಕುತಂತ್ರ ಅಂತ ಹೇಳ್ಬೇಕಂದ್ರೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಇವರೆಲ್ಲ ನೀವು ಅವ್ರಿಗೆ ಕೆಲವೊಂದು ವಿಷಯಗಳನ್ನ ಹೇಳಾರ್ದಾನೆ ಅವರೆಲ್ಲಾನು ನೋಟ್ ಮಾಡಿಕೊಂಡು ಆ ಸಂಖ್ಯೆಯ ಜನಸಂಖ್ಯೆಯನ್ನ ಹೆಚ್ಚಿಗೆ ಮಾಡಿದ್ದಾರೆ. ಸುಮಾರು 4,75,000 ಜನ ನಾವು ಆಕ್ಚುಲಿ ಎ ಪ್ರವರ್ಗದಾಗ ಸೇರ್ಬೇಕಾಗಿತ್ತು. ಅದಕ್ಕೆ ರಾಜಕೀಯ ಕಾರಣಗಳು ಬೇರೆ ಬೇರೆ ಇದ್ದಾವೆ. ಆ ಕಾರಣಕ್ಕಾಗಿ ನಾವು ಇವತ್ತು ಸಂದೇಶ ಕೊಡುವಂಥದ್ದು, ನಾಳೆ ಏನು ಸಮೀಕ್ಷೆ ನಡೀತಾ ಇದೆಯಲ್ಲ, ಆ ಸಮೀಕ್ಷೆಯಲ್ಲಿ ನಾವು ಸ್ಪಷ್ಟವಾಗಿ ಏನು ಹಿಂದೆ ತಪ್ಪು ಮಾಡಿದ್ದೆವು, ವರದಿ ಕೊಡೋಕ್ಕಿಂತ ಮುಂಚೆ ಏನು ಮಾಡಿದ್ರು, ವರದಿಯೊಳಗೆ ಏನು ನ್ಯೂನತೆ ಆಗಿದ್ದಾವು, ಅದು ಫೈನಲ್ ವರದಿ ಅಲ್ಲ, ಸರ್ಕಾರ ಅದನ್ನ ಮಾಡಿಫೈ ಮಾಡಲಿಕ್ಕೆ ಅಧಿಕಾರ ಇದೆ. ಆ ಕಾರಣಕ್ಕಾಗಿ ನಾವು ಸಮಾಜ ಕಲ್ಯಾಣ ಸಚಿವರು ಮತ್ತು ನಮ್ಮೆಲ್ಲ ಭಾಗದ ಶಾಸಕರು ಕೂಡಿ ಸರ್ಕಾರದ ಮೇಲೆ ಒತ್ತಡ ತಂದು ಆ ಏನ್ ಬಿಟ್ಟು ಹೋದಂಥದ್ದು 4,75,000 ವರ್ಗದ ಜನ ಏನದ ಅದನ್ನ ನಾವು ರೈಟ್ ಕಮ್ಯುನಿಟಿಗೆ ತರಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ನಾಗಮೋಹನ್ ದಾಸ್ ವರದಿಯಲ್ಲಿ ಇದು ಇದೆಯಾ?
ಏನಂತ?
ಇದು ಸೇರಿಸಿದ್ದಾರೆ ಅಂತ ತಂತ್ರ ಆಗಿದೆ.
ಹೌದು ಹೌದು, ಸೇರಿಸಿದ್ದಾರೆ. ನಾವೆಲ್ಲ ಈಗ ನಾನು ಪಕ್ಕದ ಮನೆ ಇವರು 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 ಇವ್ರಿಗೆ ನಾಗಮೋಹನ್ ದಾಸ್ ವರದಿಯಲ್ಲಿ ನಾನು ಮನ್ಯಾಗ ಇರ್ತೀನಿ, ನನ್ನ ಕಡೆ ನೋಟ್ ಮಾಡ್ಕೊಂಡು ಬಂದಿರ್ತಾನ, ಇರಲ್ಲ. ಇವ್ರು ಅದಾರೆ ಚಲವಾದಿ, ಇದು ಕಾಂಬ್ಳೆ ಅವರು, ಇವ್ರು ಯಾರಪ್ಪ ಅಂದ್ರೆ ಅವ್ರದ್ದು ಬಂದ್ ಬಿಡು ಅಂತ ಹೇಳಿ ಅಂಥವೆಲ್ಲ ಆಗಿದ್ದಾವೆ. ಅದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ಆದವು.
ಈಗ ಅದು ವರದಿ ಆದ್ಮೇಲೆ ಅದು ಸೇರಿಸ್ಕೊಳ್ಳೋದು ಹೀಗೆ ಸೇರಿಸ್ಕೋತೀರಾ ಅಥವಾ ಮುಂದೆ ಅದ್ರ ಬದಲಾವಣೆ ಹೇಗೆ?
ಇಲ್ಲ ಇಲ್ಲ, ಇದನ್ನ ಇಲ್ಲ ಇಲ್ಲ, ಸರ್ಕಾರ ಮೇಲೆ ಒತ್ತಡ ತರ್ತೇವೆ ನಾವೆಲ್ಲ, ಪ್ರೊಪಗಂಡ ನಾವೆಲ್ಲ ಅದನ್ನ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿ go to court, high court.
ಕನ್ಕ್ಲೂಷನ್ ಬೇಕು ಬೇಕು. ಕೋರ್ಟಿಗೆ ಹೋಗ್ತೇನೆ, ನ್ಯಾಯಾಲಯಕ್ಕೆ ಹೋಗ್ತೇನೆ
ಹೌದು, ಎಲ್ಲ ನಮ್ಮ ರಾಜ್ಯ ಮಹಾಒಕ್ಕೂಟ ತೀರ್ಮಾನ ಆಗಿದೆ ಕೋರ್ಟಿಗೆ ಹೋಗ್ಲಿಕ್ಕೆ.
ಸರ್. ಆಮೇಲೆ ಸರ್ ಪ್ರಮುಖವಾಗಿ ಈಗ ಒಂದು ವಿಷಯ ಏನಂತಂದ್ರೆ, ನಿನ್ನೆ ಒಂದು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ಕಾರ್ಯಕ್ರಮವೊಂದರಲ್ಲಿ
ಅಲ್ಲ, ಅದೆಲ್ಲ ದಯವಿಟ್ಟು ನಾವು ಕರೆದ ಸಬ್ಜೆಕ್ಟೇ ಬೇರೆ.
ಅದು ದಯವಿಟ್ಟು ತೆಗಿಬೇಡ್ರಿ, ನಾವು
ಇಲ್ಲ ಇಲ್ಲ ಇಲ್ಲ, ಅದು ನೀವು ಸಮುದಾಯದವ್ರಿಗೆ ನಿಮ್ಮನ್ನೇ ಪ್ರಶ್ನಿಸ್ಬೇಕಲ್ಲ, ನಾವು ಹೊರಗಿನವ್ರು ಕೇಳಕ್ಕಾಗಲ್ಲ. ನಾವು ನಿಮ್ಮನ್ನೇ ಪ್ರಶ್ನಿಸ್ತಾ ಇದ್ದೀವಿ.
ಕೇಳಿ ಕೇಳಿ.
ನಮಗೆ ಏನಾಗ್ಬೇಕಾಗಿದೆ, ಅವ್ರು ಹೇಳಿದ್ರ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನು?
ಈಗಾಗಲೇ ಅವರು ಕೆಲವು ನ್ಯೂಸ್ ಅಲ್ಲಿ ಏನ್ ಹೇಳಿದ್ದಾರೆ, ನಾ ರೀತಿ ಹೇಳಿಲ್ಲ ಅಂತ ಹೇಳಿದ್ದಾರೆ, ಹೇಳಿಕೆ ಕೊಟ್ಟಿದ್ದಾರೆ. ಕೆಲವು ಕಡೆ ಏನ್ ಬಂದಿದೆ ಅದು ತಪ್ಪು ಅಂತ ಹೇಳಿದ್ದಾರೆ, ಅವರು ಹೇಳಿಲ್ಲ. ಕೆಲವು ಕಡೆ ಏನ್ ಹೇಳಿದ್ದಾರೆ, ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಎರಡು ತರ ಬಂದಿದೆ. ಅದು ಖಂಡಿತವಾಗಿ ಒಂದು ದಲಿತ ಮಹಿಳೆಗೆ ಅಲ್ಲಿ ಅವಕಾಶ ಇಲ್ಲ ಅಂದ್ರೆ ಅದು ಕಡ್ಡಾಯವಾಗಿ ನಾವು ಎಲ್ಲ ವಿವಿಧ ಸಂಘಟನೆಗಳು ಖಂಡಿಸ್ತೇವೆ ಹೇಳ್ಬೋದು.
ಅದನ್ನ ಖಂಡಿಸ್ತೇನೆ.
ಎರಡು ರೀತಿ ಬಂದಿದೆ ಅದರಲ್ಲಿ ನ್ಯೂಸ್ ಅಲ್ಲಿ.
ಛಲವಾದಿ ಮಾತ್ರ ಖಂಡಿಸ್ತೀವಿ, ಯಾವತ್ತೂ ಖಂಡಿಸ್ತೀವಿ. ಇಂಥವ್ರನ್ನ ಇದು ಗಡೀಪಾರ್ ಮಾಡ್ಬೇಕಂತ ಹೇಳಿ ಮತ್ತೆ ನಾವು ಸರ್ಕಾರಕ್ಕೆ ಒತ್ತಡನೂ ಹೇರ್ತೀವಿ.
ಅಂದ್ರೆ
ಯಾವುದೇ ಮಹಿಳೆ ಇರಲಿ, ಜಲವಾದಿ ಸಮುದಾಯದ ಮಹಿಳೆ ಅಷ್ಟೇ ಅಲ್ಲ, ಯಾವುದೇ ಮಹಿಳೆಗೂ ಕೂಡ ಈ ರೀತಿ.
ಸರ್ ಒಂದ್ ಕನ್ಫ್ಯೂಷನ್ ಏನಂದ್ರೆ, ಅಲ್ಲಿ ಅವಕಾಶ ಇಲ್ಲ ಅಂತ ಹೇಳಿದ್ರೆ ಒಂದ್ ಕಡೆ, ಇದೆ ಅಂತ ಹೇಳಿದ್ರು ಒಂದ್ ಕಡೆ.
ಹೌದು, ಎರಡು ಕಡೆ ಇದೆ.
ಹಾಗಾದ್ರೆ ಇದೆ ಅಂತಂದ್ರೆ ಮುಂದೆ ನೀವೇನ್ ಮಾಡ್ತೀರಿ?
ಬೌದ್ಧ ಧರ್ಮ.
ಈಗ ನಾವು ಸಂವಿಧಾನವನ್ನ ಒಪ್ಕೊಂಡೆವು. ಸಂವಿಧಾನದ ಅಡಿಯಲ್ಲಿ ಏನೇನ ನಮ್ಗೆ ರೈಟ್ಸ್ ಇದ್ದಾವು, ನಮ್ ಡ್ಯೂಟೀಸ್ ಇದಾವ, ಅದ್ರ ಪ್ರಕಾರ ಮಾಡ್ತೇವೆ.
ಸರಿ, ಈಗ
ಯಾರ್ಯಾರೋ ಏನೋ ಹೇಳ್ತಾರಂತ ಅದಕ್ಕೆ ಉತ್ತರ ಕೊಡಕ್ ಆಗಲ್ಲ.
ಈ
ಇಡೀ ಸಂವಿಧಾನ ಪಿಎಂದಲ್ಲಿ ನಮ್ಗೆ ಏನು ಹೇಳೋದು ಅದೆಲ್ಲ ಹೇಳಿದೆ. ಇನ್ನೊಬ್ರು ಯಾವನೋ ಹೇಳ್ದ ಅದು ದೊಡ್ಡ ಇದು ದೊಡ್ಡ ಅಂತ ನಾವೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ನಾವು ಇವರಲ್ಲಿ ಇಡೀ ದೇಶ ಉಸುರಿನಲ್ಲಿ, ಗಾಳಿಯಲ್ಲಿ, ಕುಡಿ ಅನ್ನ, ನೀರು ತಿನ್ನುವ ಅನ್ನೋದಲ್ಲೆಲ್ಲ ಇವತ್ತು ಸಂವಿಧಾನ ಇದೆ. ಆ ಸಂವಿಧಾನದ ಏನು ನಮ್ಗೆ ಆಶಯಗಳದ ಅದ್ರ ಪ್ರಕಾರ ನಾವು
ಅಲ್ಲ, ನೀವು ಪತ್ರಕರ್ತರ?
ಮೀಡಿಯಾದವ್ರಿಗೆ ಅಷ್ಟೇ.
ನೀವು ಹೊರಗಡೆ ಕೇಳ್ರಿ, ಹಂಗೇನು ನೋಡ್ರಿ.
ಆಯ್ತು.
ಧನ್ಯವಾದಗಳು, ಧನ್ಯವಾದಗಳು.
ಎಲ್ಲರಿಗೂ ಇದುವರೆಗೆ ಈ ಪತ್ರಿಕಾ ಮಾಧ್ಯಮಕ್ಕೆ.